ಆತ್ಮೀಯ ಪೋಷಕರೇ, ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನದ ವಿಡಿಯೋನಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದೀನಿ. ಏನದು ಅಂತ ಹೇಳಿ ಸುಮಾರು ಜನ ಆಗ್ಲೇ ತಮ್ಲೈನ್ ನಲ್ಲಿ ನೋಡಿ ತಿಳ್ಕೊಂಡಿರ್ತೀರಾ. ಇವತ್ತಿನ ದಿನದ ವಿಡಿಯೋನಲ್ಲಿ ನಾನು ಜವಾಹರ್ ನವೋದಯ ವಿದ್ಯಾಲಯದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೇನೆ. ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವೆಬ್ಸೈಟ್ ನಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಯಾರೆಲ್ಲ ವಿದ್ಯಾರ್ಥಿಗಳು ಐದನೇ ತರಗತಿಯನ್ನ ಅಭ್ಯಾಸ ಮಾಡ್ತಾ ಇದ್ದೀರಲ್ವಾ, ಐದನೇ ತರಗತಿಯನ್ನ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಆರನೇ ತರಗತಿಗೆ ಪ್ರವೇಶವನ್ನ ಬಯಸಿ ಈ ಒಂದು ಪರೀಕ್ಷೆಯನ್ನ ತೆಗೆದುಕೊಳ್ಬಹುದಾಗಿದೆ. ಇದರ ಸಂಬಂಧ ಇರ್ತಕ್ಕಂತಹ ಒಂದು ಅಧಿಸೂಚನೆಯನ್ನ ನಾನು ಇವತ್ತಿನ ದಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಹಾಗೆ ಅಪ್ಲಿಕೇಶನ್ ನ ಯಾರು ಹಾಕ್ಬೋದು, ಯಾವಾಗ ಹಾಕ್ಬೋದು, ಹಾಗೆ ಕಡೆಯ ದಿನಾಂಕ ಯಾವುದು, ಹಾಗೆ ಈ ಒಂದು ಎಕ್ಸಾಮ್ಗೆ ಯಾರೆಲ್ಲ ಅರ್ಹರಾಗಿರ್ತಾರೆ, ಹಾಗೆ ಅದ್ರ ಜೊತೆಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಮುಂತಾದ ವಿಚಾರವಾಗಿ ನಾನು ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸುಮಾರು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ನವೋದಯ ಶಾಲೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಹಾಗೆ ನಗರ ವಿಭಾಗದ ವಿದ್ಯಾರ್ಥಿಗಳು ಇಬ್ಬರಿಗೂ ಕೂಡ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಅನುಗುಣವಾಗಿ ಉತ್ತಮ ಮಟ್ಟದ ಶಿಕ್ಷಣವನ್ನ ಉಚಿತವಾಗಿ ನೀಡ್ತಕ್ಕಂಥದ್ದು ಈ ನವೋದಯ ವಿದ್ಯಾಲಯಗಳ ಕೆಲಸ ಆಗಿದೆ. ಬನ್ನಿ ಹಾಗಿದ್ರೆ ಈ ನವೋದಯ ವಿದ್ಯಾಲಯಗಳ ಬಗ್ಗೆ ಡೀಟೇಲ್ ಆಗಿ ತಿಳಿತಾ ಹೋಗೋಣ. ಅರ್ಜಿಯನ್ನ ಯಾವ ರೀತಿ ಹಾಕ್ಬೇಕು, ಹಾಗೆ ಯಾವೆಲ್ಲ ಅರ್ಹತಾ ಪರೀಕ್ಷೆಗಳಿರುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಾವಿರದ ಒಂಬೈನೂರ ಎಂಬತ್ತಾರು ರಾಷ್ಟ್ರೀಯ ಶಿಕ್ಷಣ ನೀತಿಯ ಅಡಿಯಲ್ಲಿ ಈ ನವೋದಯ ಶಾಲೆಗಳು ಪ್ರಾರಂಭವಾಗಿ ಸಿಬಿಎಸ್ಇ ಪಠ್ಯಕ್ರಮವನ್ನ ಒಳಗೊಂಡಿರುತ್ತೆ. ಐದನೇ ತರಗತಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಹಾಗೆ ಎಂಟನೇ ತರಗತಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ಈಗ ಸದ್ಯಕ್ಕೆ ಐದನೇ ತರಗತಿ ವಿದ್ಯಾರ್ಥಿಗಳು ಮಾತ್ರ ಅರ್ಜಿಯನ್ನ ಸಲ್ಲಿಸ್ತಕ್ಕಂತಹ ವೆಬ್ಸೈಟ್ ವಿಳಾಸವನ್ನ ಪ್ರಕಟ ಮಾಡಿದ್ದಾರೆ. ಐದನೇ ತರಗತಿಯಲ್ಲಿ ನೀವು ವ್ಯಾಸಂಗ ಮಾಡ್ತಾ ಇರಬೇಕು. ಆರನೇ ತರಗತಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶವನ್ನ ಬಯಸಿ ನೀವು ಆನ್ಲೈನ್ ನಲ್ಲಿ ಅಪ್ಲಿಕೇಶನ್ ನ ಹಾಕ್ಬೋದಾಗಿದೆ. ನವೋದಯ ಶಾಲೆನಲ್ಲಿ ಯಾರಿಗೆ ಪ್ಲೇಸ್ಮೆಂಟ್ ಆಗುತ್ತೋ ಆ ವಿದ್ಯಾರ್ಥಿಗಳಿಗೆ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಉಚಿತವಾದಂತಹ ಶಿಕ್ಷಣ ಇರುತ್ತೆ. ಅದ್ರ ಜೊತೆ ವಸತಿ ಇರುತ್ತೆ. ವಿದ್ಯಾರ್ಥಿಗೆ ಬೇಕಾದಂತಹ ಪಠ್ಯಪುಸ್ತಕಗಳಿರ್ಬೋದು, ಅವರ ಬೇಸಿಕ್ ನೀಡ್ಸ್ ಗಳಾಗಿರ್ಬೋದು, ಎಲ್ಲವನ್ನ ಕೂಡ ಈ ಶಾಲೆಗಳಲ್ಲಿ ಒದಗಿಸಲಾಗುತ್ತೆ. ಉಚಿತವಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣ ದೊರೆಯುತ್ತೆ. ಹಾಗಾಗಿ ಇಂತಹ ಆಪರ್ಚುನಿಟಿನ ಯಾವ ವಿದ್ಯಾರ್ಥಿಗಳು ಕೂಡ ಮಿಸ್ ಮಾಡ್ಕೊಳ್ಳೋದು ಬೇಡ. ಹಾಗೇನೆ ಆರರಿಂದ ಹನ್ನೆರಡನೇ ತರಗತಿವರೆಗೆ ಉಚಿತ ಶಿಕ್ಷಣ ಅಂತ ಹೇಳಿ ಹೇಳ್ದೆ ನಾನು, ಅದು ಸಿ ಬಿ ಎಸ್ ಸಿ ಪಠ್ಯಕ್ರಮದ ಶಿಕ್ಷಣ ಅಂತ ಹೇಳಿ ಹೇಳ್ದೆ. ಹಾಗಾಗಿ ಎಲ್ಲಾ ವಿದ್ಯಾರ್ಥಿಗಳು ಆದಷ್ಟು ಟ್ರೈ ಮಾಡಿ, ಒಂದ್ಸರಿ ಟ್ರೈ ಮಾಡೋಕ್ ಬಂದಿರೋದೇನು ಅಲ್ವಾ.
ಇನ್ನ ಈ ನವೋದಯ ವಿದ್ಯಾಲಯಗಳ ಬಗ್ಗೆ ನಾವು ಹೇಳೋದಾದ್ರೆ ಒಟ್ಟು ಆ ಆರ್ನೂರ ಐವತ್ ಮೂರು ನವೋದಯ ವಿದ್ಯಾಲಯಗಳಿದೆ ದೇಶದಾದ್ಯಂತ. ಆರ್ನೂರ ಐವತ್ ಮೂರು ನವೋದಯ ವಿದ್ಯಾಲಯಗಳಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ಜಿಲ್ಲೆಗೆ ಒಂದೊಂದರಂತೆ ಒಟ್ಟು ಮೂವತ್ತೊಂದು ನವೋದಯ ವಿದ್ಯಾಲಯಗಳಿದೆ. ಇನ್ನು ಈ ನವೋದಯ ಪರೀಕ್ಷೆ ಎರಡು ಹಂತದಲ್ಲಿ ನಡೆಯುತ್ತೆ. ಅಂದ್ರೆ ಎರಡು ಸಾರಿ ಈ ಪರೀಕ್ಷೆ ನಡೆಯುತ್ತೆ. ಮೊದಲನೇ ಹಂತ ಮತ್ತೆ ಎರಡನೇ ಹಂತ ಅಂತ ಹೇಳಿ. ಮೊದಲನೇ ಹಂತದ ಪರೀಕ್ಷೆ ಜನವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರ ತನಕ ನಡೆಯುತ್ತೆ. ಇನ್ನು ಎರಡನೇ ಹಂತದ ಪರೀಕ್ಷೆ ಹನ್ನೆರಡನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಒಂದು ಮೂವತ್ತರವರೆಗೆ ನಡೆಯುತ್ತೆ. ಅಂದ್ರೆ ಒಂದಷ್ಟು ಸ್ಟೇಟ್ಗಳಲ್ಲಿ ಒಂದ್ಸರಿ ಮಾಡ್ತಾರೆ, ಇನ್ನೊಂದಷ್ಟು ಸ್ಟೇಟ್ಗಳಲ್ಲಿ ಒಂದು ಕಡೆ ಮಾಡ್ತಾರೆ. ಸೊ ಈ ರೀತಿ ಎರಡು ವಿಭಾಗದಲ್ಲಿ ಪರೀಕ್ಷೆ ನಡೆಯುತ್ತೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಯಾವಾಗ ಪರೀಕ್ಷೆ ನಡೆಯುತ್ತೆ ಅಂತ ಹೇಳಿ ನೋಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೆಂಟರಂದು ಅರ್ಹತಾ ಪರೀಕ್ಷೆ ನಡೆಯುತ್ತೆ. ಅಂದ್ರೆ ಐದನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿ ನೀವು ಎಕ್ಸಾಮ್ ಅನ್ನ ಬರಿಬೇಕಾಗುತ್ತೆ. ಎಕ್ಸಾಮ್ ನ ರಿಸಲ್ಟ್ ಬಂದ್ಮೇಲೆ ನಿಮ್ಮ ಮೆರಿಟ್ ಆಧಾರದ ಮೇಲೆ ಸೀಟ್ಗಳನ್ನ ಹಂಚಿಕೆ ಮಾಡ್ತಾರೆ. ಅರ್ಥ ಆಗ್ತಿದ್ಯಲ್ವಾ ಹೇಳೋದು? ಇನ್ನ ಐದನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ನ ಹಾಕ್ಬೋದಾಗಿದೆ. ಈಗ ಸದ್ಯಕ್ಕೆ ಬಿಟ್ಟಿರ್ತಕ್ಕಂಥ ಲಿಂಕ್ ನಲ್ಲಿ. ಮುಂದೆ ಇನ್ನೊಂದು ಲಿಂಕ್ ಬಿಡ್ತಾರೆ, ಆ ಲಿಂಕ್ ನಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ನ ಹಾಕ್ಬೋದು. ಜುಲೈ ಹದಿನಾರರಿಂದಾನೇ ಅರ್ಜಿಯನ್ನ ಕರೆಯಲಾಗಿದೆ. ಸೆಪ್ಟೆಂಬರ್ ಹದಿನಾರು ಕೊನೆಯ ದಿನ ಆಗಿರುತ್ತೆ. ಹಾಗಿದ್ರೆ ಯಾವ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕು ಅಂತ ಹೇಳಿದ್ರೆ Navodaya dot G O V dot in screen ಮೇಲೆ ಕಾಣಿಸ್ತಾ ಇದೆ. ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನ ಭರ್ತಿ ಮಾಡ್ಬೇಕಾಗತ್ತೆ. ಯಾವ ರೀತಿ ಅರ್ಜಿಯನ್ನ ಭರ್ತಿ ಮಾಡೋದು ಅಂತ ಹೇಳಿ ಡೀಟೇಲ್ ಆಗಿ ಮುಂದಿನ ವಿಡಿಯೋನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನೀವು ಕಲೆಕ್ಟ್ ಮಾಡ್ಕೋಬೇಕಾದಂತಹ ದಾಖಲೆಗಳು ಏನು ಅಂತ ಹೇಳಿ ಹೇಳ್ತೀನಿ ನೋಡಿ. ಅರ್ಜಿಯನ್ನ ಯಾವ ವಿದ್ಯಾರ್ಥಿಗಳು ಭರ್ತಿ ಮಾಡ್ತಿರಲ್ವಾ, ನೀವು ತೆಗೆದುಕೊಳ್ಬೇಕಾದಂತಹ ದಾಖಲಾತಿಗಳು ಅಂತ ಹೇಳಿದ್ರೆ ಐದನೇ ತರಗತಿಯನ್ನ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ ಸ್ಟಡಿ ಸರ್ಟಿಫಿಕೇಟ್ ಅನ್ನ ತಗೋಬೇಕು. ನೀವು ಆ ಒಂದು ವೆಬ್ಸೈಟ್ಗೆ ಹೋದ್ರಿ ಅಂತ ಹೇಳಿದ್ರೆ ಅಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಫಾರ್ಮ್ಯಾಟ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನ ಡೌನ್ಲೋಡ್ ಮಾಡಿ ವಿದ್ಯಾರ್ಥಿ ಐದನೇ ಕ್ಲಾಸ್ ಓದ್ತಾ ಇರ್ತಕ್ಕಂಥ ಸ್ಕೂಲ್ಗೆ ತಗೊಂಡು ಹೋದ್ರೆ ಆ ಸ್ಕೂಲಲ್ಲಿ ಫಿಲ್ ಮಾಡ್ಕೊಡ್ತಾರೆ. ಆ ಒಂದು ಸ್ಟಡಿ ಸರ್ಟಿಫಿಕೇಟ್ ಯಾವ ರೀತಿ ಇದೆ ಅಂತ ಹೇಳಿ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. Third standard, fourth standard, fifth standard ಈ ಮೂರು ತರಗತಿಗಳ ಮಾಹಿತಿಯನ್ನ ವಿದ್ಯಾರ್ಥಿ ಸಂಪೂರ್ಣವಾಗಿ ಇಲ್ಲಿ ಆ ಭರ್ತಿ ಮಾಡ್ಬೇಕಾಗುತ್ತೆ. ಅದರ ಒಂದು ಸ್ಕ್ಯಾನ್ ಪ್ರತಿ ಬೇಕಾಗುತ್ತೆ. Next student passport size photo ಬೇಕಾಗುತ್ತೆ. ಮತ್ತೆ ಪೋಷಕರ ಸೈನ್ ಇರ್ತಕ್ಕಂತಹ ಒಂದು ಸ್ಕ್ಯಾನ್ ಕಾಪಿ ಬೇಕಾಗುತ್ತೆ. ಮತ್ತೆ ವಿದ್ಯಾರ್ಥಿಯ ಸೈನ್ ಇರ್ತಕ್ಕಂತಹ ಸ್ಕ್ಯಾನ್ ಕಾಪಿ, ಮತ್ತೆ ಆಧಾರ್ ಕಾರ್ಡ್ ಅಥವಾ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ. ಇನ್ನು ಇತರೆ ಮಾಹಿತಿಯನ್ನ ಕೇಳುತ್ತೆ, ಯಾವ ಜಿಲ್ಲೆ, ಯಾವ ರಾಜ್ಯ, ಫೋನ್ ನಂಬರು, ಅಡ್ರೆಸ್ಸು ಇತ್ಯಾದಿ ಮಾಹಿತಿಗಳನ್ನ ಈ ಒಂದು ಅಪ್ಲಿಕೇಶನ್ ಕೇಳುತ್ತೆ. ಇಷ್ಟು ದಾಖಲೆಗಳನ್ನ ನೀವು ರೆಡಿ ಮಾಡ್ಕೊಂಡೇ ಕೂತ್ಕೋಬೇಕು ಅಪ್ಲಿಕೇಶನ್ ಹಾಕ್ಬೇಕಂತ ಹೇಳಿದ್ರೆ.
ಇನ್ನ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಆ ಜೆ ಎನ್ ವಿ ಪರೀಕ್ಷೆ, ಜೆ ಎನ್ ವಿ ಪರೀಕ್ಷೆ ಅಂದ್ರೆ ಐದನೇ ತರಗತಿ ವಿದ್ಯಾರ್ಥಿಗಳು ಆರನೇ ತರಗತಿಗೆ ಪ್ರವೇಶವನ್ನ ಬಯಸಿ ಬರೀತಾ ಇರ್ತಕ್ಕಂತಹ ಅರ್ಹತಾ ಪರೀಕ್ಷೆ ಏನಿದೆಯಲ್ವಾ, ಎರಡು ಗಂಟೆಗಳ ಕಾಲ ನಡೆಯುತ್ತೆ. ಮೂರು ವಿಭಾಗದಲ್ಲಿ ಇರುತ್ತೆ. ಅಂದ್ರೆ ಕ್ವಶನ್ ಪೇಪರ್ ನಲ್ಲಿ ಆ ಮೂರು ವಿಷಯವಾದ ಪ್ರಶ್ನೆಗಳಿರುತ್ತೆ. ಒಟ್ಟು ನೂರು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಏಯ್ಟಿ ಕ್ವಶನ್ಸ್ ಇರುತ್ತೆ, ಎಂಬತ್ತು ಪ್ರಶ್ನೆಗಳಿರುತ್ತೆ. ಮೊದಲನೇದಾಗಿ ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿಗೆ ಸಂಬಂಧಿಸಿದಂತೆ ಒಟ್ಟು ನಲವತ್ತು ಪ್ರಶ್ನೆ ಇರುತ್ತೆ, ಐವತ್ತು ಮಾರ್ಕ್ಸ್ಗೆ, ಅರವತ್ತು ನಿಮಿಷ ಉತ್ತರಗಳನ್ನ ಬರೆಯೋದಕ್ಕೆ ಇರ್ತಕ್ಕಂಥ ಸಮಯ. ಎರಡನೇದಾಗಿ ಅಂಕಗಣಿತ ಇರುತ್ತೆ, ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಹಾಗೆ ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ, ಮೂವತ್ತು ನಿಮಿಷದಲ್ಲಿ ಕಂಪ್ಲೀಟ್ ಮಾಡ್ಬೇಕು. ಇನ್ನ ಲ್ಯಾಂಗ್ವೇಜ್ ಪರೀಕ್ಷೆ ಇರುತ್ತೆ, ಭಾಷಾ ಪರೀಕ್ಷೆ ಇರುತ್ತೆ, ಒಟ್ಟು ಇಪ್ಪತ್ತು ಪ್ರಶ್ನೆ ಇರುತ್ತೆ, ಇಪ್ಪತ್ತೈದು ಅಂಕಗಳಿಗೆ. ಸೊ ಟೋಟಲ್ ಆಗಿ ಎಂಬತ್ತು ಪ್ರಶ್ನೆಗಳು, ನೂರು ಅಂಕಗಳು. ಇನ್ನ ಈ ಒಂದು ಪರೀಕ್ಷೆಯನ್ನ ಯಾವ ಭಾಷೆನಲ್ಲಿ ಬರೀಬೇಕು ಅಂತ ಹೇಳಿದ್ರೆ, ಈ ಒಂದು ಜೆ ಎನ್ ವಿ ಅರ್ಹತಾ ಪರೀಕ್ಷೆಯನ್ನ ಆಯಾ ರಾಜ್ಯದ ಅಧಿಕೃತ ಭಾಷೆ ಏನಿರುತ್ತಲ್ವಾ, ಆ ಅಧಿಕೃತ ಭಾಷೆ ಜೊತೆಗೆ ಇಂಗ್ಲಿಷ್ ಮತ್ತೆ ಹಿಂದಿ ಭಾಷೆನಲ್ಲಿ ಬರೀಬಹುದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಇಂಗ್ಲಿಷ್, ಕನ್ನಡ, ಹಿಂದಿ, ಹಾಗೆ ತೆಲುಗು, ಮರಾಠಿ, ಉರ್ದು, ತಮಿಳು, ಮಲಯಾಳಿ ಇಷ್ಟು ಭಾಷೆನಲ್ಲಿ ನಮ್ಮ ಕರ್ನಾಟಕದಲ್ಲಿ ಪರೀಕ್ಷೆಯನ್ನ ಬರೀಬಹುದು. ಇದಿಷ್ಟು ಸದ್ಯಕ್ಕೆ ನವೋದಯ ಪರೀಕ್ಷೆಯ ಬಗ್ಗೆ ಇರ್ತಕ್ಕಂತ ಮಾಹಿತಿ. ಮುಂದಿನ ವಿಡಿಯೋನಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಯಾವ ರೀತಿ ಇರುತ್ತೆ, ಅದನ್ನ ಯಾವ ರೀತಿ ಫಿಲ್ ಮಾಡ್ಬೇಕು ಅಂತ ಹೇಳಿ ತಿಳಿಸ್ಕೊಡ್ತೇನೆ. ಅಷ್ಟೇ ಅಲ್ದೇನೆ ಆನ್ಲೈನ್ ಅಲ್ಲಿ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಸೊ ಮೊದ್ಲು ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಈಗ ಏನೆಲ್ಲಾ ದಾಖಲೆಗಳನ್ನ ಹೇಳಿದ್ನಲ್ವಾ, ಆ ದಾಖಲೆಗಳನ್ನೆಲ್ಲ ನೀವು ರೆಡಿ ಮಾಡ್ಕೊಂಡೇ ಕೂತ್ಕೋಬೇಕು ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ. ಹಾಗಾಗಿ ಇದೆಲ್ಲಾ ಮಾಹಿತಿಯನ್ನ ನಾನು ನಿಮ್ಗೆ ಹೇಳ್ದೆ. ಆದಷ್ಟು ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಟ್ವೆಲ್ತ್ ತನಕ ಫ್ರೀ ಎಜುಕೇಶನ್ ಅಂತ ಹೇಳಿದ್ರೆ, ಅದು ಒಳ್ಳೆ ಗುಣಮಟ್ಟದ ಶಿಕ್ಷಣ ಅಂತ ಹೇಳಿದ್ರೆ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ. ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳಿ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.